ವೀಕ್ಷಕರೇ, ಗಂಜಿಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪರಮೇಶ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಅವಧಿಯಲ್ಲಿ ನಡೆದ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ತಮ್ಮ ಹೆಸರು?
ನಮ್ಮ ಹೆಸರು ಪರಮೇಶ ಅಂತ, ಮುದಿಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹ್ಞೂ. ಗಂಜಿ
ಗಂಜಿಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಸರ್, ಇವಾಗ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಅವಧಿಲಿ ಏನೇನು ಕೆಲಸ ಮಾಡಿದ್ದೀರಾ ಸರ್?
ಹ್ಞೂ. ನಮ್ಮ ಅವಧಿಯಲ್ಲಿ ಮೇಡಮ್ ಅವರೇ, ಎಲ್ಲ ಇಪ್ಪತ್ತೊಂದು ಜನದ ಸದಸ್ಯರುಗಳು ನಾವೆಲ್ಲ ಅಣ್ಣ ತಮ್ಮಂದಿರ್ತಾರೆ ಒಗ್ಗಟ್ಟಾಗಿ ಏನೇ ಫಿಫ್ಟೀನ್ ಫೈನಾನ್ಸ್ ಕಾಮಗಾರಿ ಇರ್ಬೋದು ಮತ್ತು ನರೇಗಾ ಕಾಮಗಾರಿ ಇರ್ಬೋದು, ಎಲ್ಲ ವಿಶ್ವಾಸದ ತಗೊಂಡು ಪ್ರತಿಯೊಂದು ಯಾವ ಊರಲ್ಲಿ ಏನೇ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಅಲ್ಲೋಗಿ ನಾವು ನಮ್ಮ ಮುಖ ಪರಿಚಯ ಚೆನ್ನಾಗಿರೋದ್ರಿಂದ ಎಲ್ಲ ಊರಲ್ಲಿ ಅನ್ಯೋನ್ಯತೆಯಲ್ಲಿ ವಿಶ್ವಾಸದಿಂದ ಸಣ್ಣ ಪುಟ್ಟ ರಸ್ತೆ ಇರ್ಬೋದು, ಡ್ರೈನ್ ಇರ್ಬೋದು, ಒಂದು ಫಿಫ್ಟಿ ಭಾಗ ಕ್ಲಿಯರ್ ಮಾಡೀವಿ ಮೇಡಮ್.
ಶಾಶ್ವತವಾಗಿ ಯಾವ್ಯಾವ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಶಾಶ್ವತ ಊರು ಬಳಕೆ ಜಾಸ್ತಿ ಈಗ ಕುಡಿಯೋ ನೀರು ಇರ್ಬೋದು, ಡ್ರೈನ್ ಸ್ವಚ್ಛತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಅದು ಶಾಶ್ವತವಾಗಿ ಜನಗಳಿಗೆ ಏನು ಮೂಲ ಸೌಕರ್ಯ ಕೊಡಬೇಕು ಅದು ಸಾಧಾರಣ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಊರು ತಲುಪ್ತಾರೆ. ಯಾವುದೇ ಒಂದು
ಕುಡಿ
ಎಮ್ ಎಲ್ ಎ ಕೋಟಾದಿಂದ ಯಾವ್ಯಾವ ಕೆಲಸ ಮಾಡಿಸಿದ್ದೀರಾ ಸರ್?
ಎಮ್ ಎಲ್ ಎ ಕೋಟದಿಂದ ಮೇಡಮ್ ಅವರೇ, ಈಗ ನಮಗೆ ಒಂದು ಲ್ಯಾಂಡ್ ಆರ್ಮಿ ಒಂದು ಅಂಬೇಡ್ಕರ್ ಭವನ ನಮ್ಮೂರ್ಗಾಗೈತೆ ಮುದ್ಗೆರೆಗೆ. ಒಂದು ನಮ್ಮ ಪಂಚಾಯತಿನ ಒಂದು ಗ್ರಂಥ ಗ್ರಂಥಾಲಯ ಆಗಿತ್ತು. ಅದರಲ್ಲಿ ಪಾಪ್ಯುಲೇಷನಲ್ಲಿ ನಮ್ಮೂರು ಜಾಸ್ತಿ ಇರೋದ್ರಿಂದ ನಮ್ಮೂರಿಗೆ ಇನ್ನೊಂದು ಅಡಿಷನಲ್ ಗ್ರಂಥಾಲಯ ನಮ್ಮೂರ್ಗಾಗೈತೆ. ಮತ್ತು ಒಂದು ದೇವಸ್ಥಾನದ ಒಂದು ಆರ್ಚು ನಾವು ಅವ್ರ ಹತ್ರ ಬೇಡಿಕೆ ಇಟ್ಟು ಈಗ ಅದನ್ನು ಶುರು ಮಾಡ್ತೀವಿ. ಒಂದು ಗ್ರಂಥಾಲಯ ಆಗೈತೆ. ಈಗ ಹಳೆ ಗ್ರಂಥಾಲಯ ವಿ ಎಗಳ್ಗೆ ಸಪ್ರೇಟಾಗಿ ಮಾಡಿಕೊಟ್ಟಿವಿ ಈಗ ಅವ್ರಿಗೆ. ಇನ್ನು ಈಗ ಕಲ್ಲಳ್ಳಿಗೆ ಒಂದು ಹನ್ನೆರಡುವರೆ ಲಕ್ಷ ಕಾಮಗಾರಿ ಸೇರಿಸಿವಿ, ಈಗ ಎಸ್ ಟಿ ಪಿ ಕೊಡ್ತಾರೆ. ನಮ್ಮ ಮುದ್ಗೆರೆಗೆ ಒಂದು ಹನ್ನೆರಡುವರೆ ಲಕ್ಷ ಎಸ್ ಟಿ ಪಿ ಕೊಡ್ತಾರೆ ಹಾಕಿವಿ. ಜನರಲ್ ಗ್ರ್ಯಾಂಡಲ್ಲಿ ಹತ್ತು ಲಕ್ಷ ಈಗ ಹಾಕ್ತೀವಿ ಎಮ್ ಎಲ್ ಹತ್ರ. ಮತ್ತು ಮಾವಿನಕೆರೆಗೆ ಹದಿನೈದು ಲಕ್ಷ ಈಗ ಹಾಕವ್ರೆ. ಈ ಕುರ್ಬಳಿಗೆ ಎಸ್ ಟಿ ಪಿ ಫಂಡಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ರು, ಇವಾಗ ಒಂದು ಹತ್ತು ಲಕ್ಷ ಇವಾಗ ಇದಕ್ಕೆ ಹಾಕ್ಸಿದ್ರು.
ಸರ್, ಸ್ಕೂಲ್ಗಳು ಅಂಗನವಾಡಿ ಬಗ್ಗೆ ಏನು ಗಮನ ಹರಿಸಿದ್ದೀರಾ?
ಸ್ಕೂಲ್ಗಳಿಗೆ ಅಡುಗೆ ಮನೆ ಶೌಚಾಲಯಗಳು ನಮ್ಮ ಪಂಚಾಯತಿ ಕಡೆಯಿಂದ ಪ್ರತಿಯೊಂದು ಊರಿಗೂ ಶೌಚಾಲಯ ಮತ್ತು ಅಡುಗೆ ಮನೆಗಳು ಸ್ಯಾಂಕ್ಷನ್ ಆಗವೆ, ಅವು ಮಾಡಿವೆ. ಇನ್ನೊಂದು ಎರಡು ಊರಲ್ಲಿ ಮಾಡಬೇಕಾಯ್ತು, ಸದಸ್ಯರುಗಳು ಯಾಕೋ ಒಂದು ಸ್ವಲ್ಪ ವಿನಮೇಶ ದುಡ್ಡು ಬರೋದು ಜಿ ಪಿ ಎಸ್ ಸಮಸ್ಯೆ ಅಂದ್ಬಿಟ್ಟು ಏನೋ ಕೈ ಹಾಕಿಲ್ಲ. ಇನ್ನು ಬಾಕಿ ಊರುಗಳೆಲ್ಲ ಆಗೈತೆ.
ಸರ್, ಸ್ಮಶಾನ?
ಸ್ಮಶಾನ ಜಾಗ ಗುರ್ತಿಸ್ಕೊಡ್ಬೇಕು, ಮಾಡೋಕ್ಕೆ ಅಂತ ಇಲ್ಲ, ಫುಲ್ ಆಗದೆ. ನಮ್ಮ ಆರ್ I V A ಬಂದು ಅದು ಅಳತೆ ಮಾಡಿ ಜಾಗ ರೆಡಿ ಮಾಡಿಕೊಟ್ರೆ ಅದು ಮಾಡ್ತೀವಿ.
Sir, P D O
ಹೊಸ ಜಾಗ ಹೊಸ ಜಾಗಗಳ ಸರ್?
ಹಾಂ, ಹೊಸ ಜಾಗ.
ಹಾಂ.
ಸರ್, ಪಿ ಡಿ ಒ ಹೇಗೆ ನಿಮಗೆ?
ಪಿ ಡಿ ಒ ಏನಿಲ್ಲ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್.
ಎಮ್ ಎಲ್ ಎ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಮ್ ಎಲ್ ಎ ಏನು ಫಂಡೇ ಸಿಕ್ಕಿದ್ರೆ ಮೇಡಮ್ ಅವರೇ, ನಮ್ಮಲ್ಲಿ ಮಿಕ್ ಮೀರ್ತಾರವು ನಾವು, ಪಾಪ ಸರ್ಕಾರದ ಫಂಡಿಲ್ಲ, ಬಂದಿದ್ರಲ್ಲಿ ಪರವಾಗಿಲ್ಲ ಮೇಡಮ್.
ಸರ್, ನೆಕ್ಸ್ಟ್ ದೀಪಾವಳಿ ಬರ್ತಾ ಇದೆ.
ಅದರಲ್ಲೂ ನಮ್ಮ ತಾಲೂಕಿಗೆ ಒಂದು ಇರಿಗೇಷನಲ್ಲಿ ಒಂದು ಅರವತ್ನಾಲ್ಕು ಕೋಟಿ ಈಗ ಮಂಜೂರು ಮಾಡಿಸಿದ್ರು.
ಮೇನ್ ಚಾನಲ್ ಅದು ಕವಲೆಗೆ. ಒಂದು ನಮ್ಮ ಮುದಿಗೆರೆ ಕೆರೆಗೆ ಹೊಸಳು ಮೇಲುಗಾಲುವೆ ಅಂತ ಇದೆ, ಅದರಲ್ಲಿ ಇಪ್ಪತ್ತ ನಾಲ್ಕು ಕೋಟಿ ಅದನ್ನ ಅಡಿಷನ್ ಸ್ಯಾಂಕ್ಷನ್ ಮಾಡಿ ನಿಂತೋಗಿದ್ದ ಕಾಮಗಾರಿ ಈಗ ಸ್ಯಾಂಕ್ಷನ್ ಮಾಡ್ತಾರೆ, ಅಪ್ರೂವಲ್ ಆಗೋದೆ. ನಮಗೆ ತುಂಬ ಅವರು ಹೆಲ್ಪ್ ಮಾಡ್ತಾರೆ ನಮ್ಮ ಭಾಗಕ್ಕೆ, ಏನು ಸಮಸ್ಯೆ.
ಸರ್, ದೀಪಾವಳಿ ಬರ್ತಾ ಇದೆ.
ಹಾಂ.
ನಿಮ್ಮ ಪಂಚಾಯತಿ ವ್ಯಾಪ್ತಿ ಜನಗಳಿಗೆ ಹಾಗೆ ನಾಡಿನ ಜನಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆಯ ಅತಿ ಅವ್ರಿಗೆ ಒಂದು ಶುಭ ಸುದ್ದಿ, ಒಳ್ಳೆಯ ಸಂತೋಷದಿಂದ ಈ ವರ್ಷ ಯುಗಾದಿ ಹಬ್ಬದಲ್ಲಿ ಒಳ್ಳೆಯ ಬೆಳೆ, ಮಳೆಗಾಲ ಆಯ್ತು.
ದೀಪಾವಳಿ.